ನಮಸ್ಕಾರ ಎಲ್ಲರಿಗೂ, ಇದು ವೆಡ್ನೆಸ್ಡೇ ಮಿನಿ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಎದ್ದು ಎಂದಿನಂತೆ ಜೀರಿಗೆ ನೀರು ಕುಡಿದು ಮಸಾಲ ರೊಟ್ಟಿ ಮಾಡಿದ್ದೆ. ಮಸಾಲ ರೊಟ್ಟಿ ತಿಂದು ನನ್ನ ಮಗನಿಗೆ ಲಂಚ್ ಬ್ಯಾಗೆಲ್ಲ ಪ್ರಿಪೇರ್ ಮಾಡಿ ನನ್ನ ಮಗನಿಗೂ ತಿನ್ನಿಸಿ ಬೇಗ ರೆಡಿ ಮಾಡಿಸಿ ಸ್ಕೂಲಿಗೆ ಕರ್ಕೊಂಡು ಹೋಗಬೇಕು ಅಂತ ಕೆಳಗಡೆ ಕರ್ಕೊಂಡು ಹೋದೆ. ನೋಡಿ ಫ್ರೆಂಡ್ಸ್, ನಾನು ವಿಡಿಯೋ ಮಾಡೋಕ್ಕೆ ಕೊಡೋದಿಲ್ಲ, ನಾನು ಮಾತಾಡ್ಬೇಕಾದ್ರೆ ಎಷ್ಟು ಡಿಸ್ಟರ್ಬ್ ಮಾಡ್ತಾನೆ ನೋಡಿ ಫ್ರೆಂಡ್ಸ್ ನನ್ನ ಮಗ.
ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಸ್ಕೂಲಿಗೆ ಹೋಗಿದ್ದೆ. ಆದ್ರೆ ಆದ್ರೆ ಏನ್ ಗೊತ್ತಾ, ಹೋಮ್ವರ್ಕ್ ಕೊಟ್ಟಿಲ್ಲ ಇವತ್ತು. ಆದ್ರೆ ನಾನು ಮ್, ಕಾಂತಾರ ಮೂವಿಲಿ ಓದಾಡ್ತಿದ್ದೆ. ನಮ್ಮಮ್ಮ ಅಲ್ಲಿ ಫೋಟೋ ತೆಗ್ದಿರ್ತಾರೆ. ಆಮೇಲೆ ನಮ್ಮ ಮೇಲೆ ಮೇಲೆ ಹೋಗ್ತಿದ್ವಿ, ಸೌಂಡ್ ಬಂತು, ಕುತ್ಕೊಂಡ್ವಿ, ನೋಡ್ತಿದ್ವಿ, ಮನೆಗೆ ಬಂದ್ವಿ. ಮತ್ತೆ ಕಾಲ್ ಕ್ಲಾಸ್ ಆಯ್ತು. ಮತ್ತೆ ಸ್ಕೂಲಿಗೆ ಹೋಗ್ತೀನಿ, ಮತ್ತೆ ಬಂದೆ, ಮತ್ತೆ ರಜೆ, ಮತ್ತೆ ಬಂದೆ, ಮತ್ತೆ ರಜೆ, ಮತ್ತೆ ಬಂದೆ, ಮತ್ತೆ ರಜೆ. ಇಲ್ಲಿ ಫ್ರೆಂಡ್ಸ್
ಆದರೆ ಹೋಮ್ವರ್ಕ್ ಮಾತ್ರ ಮಾಡಲ್ಲ ಫ್ರೆಂಡ್ಸ್ ಅವನು.
ಮಾಡ್ತೀನಿ, ಇ- ಇಲ್ಲಾಂದ್ರೆ ಒದಿತೀನಿ.
ನಮ್ಮ ತರಲೆ ಸುಬ್ಬನ ಪಂಚಾಯತ್ಗೆ ನೋಡಿದ್ರ ಫ್ರೆಂಡ್ಸ್? ಈವ್ನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಕಾಂತಾರ ಮೂವಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನಾವು ಕಾಂತಾರ ಮೂವಿ ನೋಡೋದಕ್ಕೆ ಎಲ್ಲಿಗೆ ಬಂದಿದ್ದೀವಿ ಹೇಳು ತಕ್ಷ?
ಗೋಪಾಲನ್ ಮಾಲು.
ಕೇಳಿಸ್ಕೊಂಡ್ರಲ್ಲ, ಗೋಪಾಲನ್ ಮಾಲಿಗೆ ಹೋಗಿದ್ವಿ. ಸೊ ಕಾಂತಾರ ಮೂವಿ ಚಾಪ್ಟರ್ ನೋಡೋಕೆ ಹೋಗಿದ್ವಿ. ಬ್ಯಾಗಲ್ಲಿ ಸಾಕಷ್ಟು ಬಿಸ್ಕೆಟ್ಸು ಚಿಪ್ಸ್ ಎಲ್ಲ ತೊಗೊಂಡೋಗಿದ್ವಿ. ಬಟ್ ಅಲ್ಲಿ ಒಳಗಡೆ ಅಲೌ ಇಲ್ಲ, ಅವ್ರು ಬ್ಯಾಗ್ ಓಪನ್ ಮಾಡಿ ತೋರಿಸಿ ಅಂತಂದರು. ಸೊ ಬ್ಯಾಗ್ ಓಪನ್ ಮಾಡಿ ತೋರಿಸಿದ್ರೆ ಬಿಸ್ಕೆಟ್ಸ್ ಮಾತ್ರ ಕೊಟ್ಟರು. ಮಗ ಇದ್ದಾನೆ, ಚಿಕ್ಕ ಮಗು ಇದೆ ಅಂತ ಹೇಳ್ಬಿಟ್ಟು ಬಿಸ್ಕೆಟ್ ಮಾತ್ರ ಕೊಟ್ಟರು. ಚಿಪ್ಸ್ ಎಲ್ಲ ಹಾಗೆ ಇಟ್ಕೊಂಡ್ರು. ಆಮೇಲೆ ರಿಟರ್ನ್ ಹೋಗ್ಬೇಕಾದ್ರೆ ತೊಗೊಳ್ಳಿ ಅಂತ ಒಂದು ಚೀಟಿ ಬರ್ಕೊಟ್ರು. ಇಷ್ಟೊಳ್ಳೆ ಮೂವಿ ಥಿಯೇಟ್ರ್ ಒಳಗಡೆ ಏನಿದು ಖಾಲಿ ಖಾಲಿ ಹೊಡಿತಾ ಇದೆ ಅಂತ ನೋಡ್ತಾ ಇದ್ದೀರಾ. ಸೊ ಹಂಗೇನೂ ಇಲ್ಲ, ನಾವೇ ಒಂದು ಟೆನ್ ಮಿನಿಟ್ಸ್ ಬೇಗ ಹೋದ್ವಿ, ಟ್ರಾಫಿಕಲ್ಲಿ ಸಿಕ್ಕಾಕೋಬಾರ್ದು ಅಂತ. ನಾ ಹೋಗೋ ಮೊದಲು ಫಿಲಮ್ ಸ್ಟಾರ್ಟ್ ಆಗಿಬಿಟ್ಟಿದ್ರೆ ಸ್ಟಾರ್ಟಿಂಗ್ ಪಾರ್ಟ್ ಮಿಸ್ ಆಗುತ್ತೆ ಅಂತ ಬೇಗ ಹೋದ್ವಿ. ಕೆಲಸದ ವಿಷಯವಾಗಿ ನಾವೆಷ್ಟೇ ಬ್ಯುಸಿ ಇರಲಿ, ಬಟ್ ಈ ಥಿಯೇಟ್ರಿಗೆ ಹೋಗಿ ಮೂವಿ ನೋಡೋವಂಥ ಮಜಾನೇ ಬೇರೆ. ಸಖತ್ ಥ್ರಿಲ್ ಕೊಡುತ್ತೆ. ಯಾಕೆಂದರೆ ನಾವು ಮನೆಯಲ್ಲೇ ಅಯ್ಯೋ ಇನ್ನೇನು ಬಿಡು ದೀಪಾವಳಿಗೆ ಟಿ ವಿನಲ್ಲೇ ಹಾಕ್ಬಿಡ್ತಾರೆ, ಆವಾಗಲೇ ನೋಡಿದ್ರಾಯ್ತು ಅಂತ ಹೇಳಿ ಅಂದ್ಕೊಳ್ಳೋರಿಗೆ ನಾನೊಂದು ಕಿವಿ ಮಾತು ಹೇಳ್ತೀನಿ. ಆದಷ್ಟು ಯಾವಾಗಾದರೂ ಒಂದೊಂದು ಮೂವಿನ ಅಪರೂಪಕ್ಕಾದ್ರು ಥಿಯೇಟ್ರಿಗೆ ಹೋಗಿ ನೋಡಿ. ಯಾಕಂದರೆ ಮನೆಯಲ್ಲಿ ನಾವು ಕುತ್ಕೊಂಡು ಒಂದು ಮೂವಿನ ಫುಲ್ ಕಂಪ್ಲೀಟಾಗಿ ನೋಡೋ ಚಾನ್ಸೇ ಇಲ್ಲ.
ಊರಿಗೆ ನಾವು ಊರಿಗೆ ಹೋಗ್ತೀವಿ.
ನೀವು ಥಿಯೇಟ್ರಿಗೆ ಹೋಗಿ ನೋಡಿದ್ರೆ ಫುಲ್ ನಮ್ಮನ್ನ ಡಿಸ್ಟರ್ಬ್ ಮಾಡೋರು ಯಾರೂ ಇರೋದಿಲ್ಲ, ಯಾವ ಕೆಲಸ ಅಂತಲೂ ಕರೆಯೋರು ಯಾರೂ ಇರೋದಿಲ್ಲ. ಸೊ ಆರಾಮಾಗಿ ನೋಡಿಕೊಂಡು ನಾವು ಮನೆಗೆ ಹೋಗ್ಬೋದು. ಇನ್ನೇನು ಮೂವಿ ಮುಗೀತು, ಮನೆಗೆ ಹೊರಡ್ತಾ ಇದ್ದೀವಿ. ಎಲ್ಲ close, almost ten forty five ಆಗ್ತಾ ಬಂತು. ಸೊ ಎಲ್ಲ ಕ್ಲೋಸ್ ಆಗಿತ್ತು. ನನ್ನ ಮಗ ಬೇರೆ ಅಲ್ಲಿ ಕಾರ್ ಗೇಮ್ ಇತ್ತು, ಅದನ್ನು ಆಡಿಸು ಕರ್ಕೊಂಡು ಹೋಗು ಅಂತ ಅಳ್ತಾ ಇದ್ದ. ಲೇಟ್ ಆಯಿತು, ಎಲ್ಲ ಕ್ಲೋಸ್ ಆಗಿರೋದ್ರಿಂದ ಅವ್ನಿಗೆ ಆಡ್ಸೋಕ್ಕಾಗಿಲ್ಲ. ಸೊ ಸಂಡೇ ಕರ್ಕೊಂಡು ಬರ್ತೀವಿ ಅಂತ ಅಂತ ಹೇಳಿದ್ರೆ ಅವ್ನು ನಮಗೆ ಯಾಮಾರಿಸ್ತಾನೆ, ಇಲ್ಲ ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನೀವು ಸಂಡೇ ಕರ್ಕೊಂಡು ಬರಲ್ಲ ನನಗೆ ಗೊತ್ತು ಅಂತ ನಮಗೆ ಹೇಳ್ತಾನೆ. ಸೊ ಹಂಗೂ ಹಿಂಗೂ ಹೇಗೋ ಅವನ್ನ ಸಮಾಧಾನ ಮಾಡೋಷ್ಟರಲ್ಲಿ ಸುಸ್ತಾಗೋಯ್ತು. ಅಲ್ಲಿಂದ ಮನೆಗೆ ಹೋಗೋ ಹೋಗೋರ್ಗು ಫುಲ್ ಅಳ್ತಾನೆ ಇದ್ದ, ಅಳುನೇ ನಿಲ್ಲಿಸಿರ್ಲಿಲ್ಲ. ಹೆಂಗೋ ಹಂಗೋ ಹೆಂಗೋ ಸಮಾಧಾನ ಮಾಡಿಕೊಂಡು ಹೆಂಗೋ ಮನೆಗೆ ಕರ್ಕೊಂಡು ಬಂದ್ವಿ. ಓಕೆ, ಬಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬಾಯ್.